माता की।
ಕಲ್ಪನೆನೇ ಗೊತ್ತಿಲ್ಲದೆ ಇರತಕ್ಕಂಥವ್ರು, ಕೇವಲ ರಿಬ್ಬನ್ನು ಮತ್ತು ಕತ್ರಿ, ಗುದ್ಲಿ, ಪಿಕಾಸು ಇಟ್ಕೊಂಡು ಓಡಾಡ್ತಕ್ಕಂಥವ್ರಿಗೆ ದೇಶದ ಕಲ್ಪನೆ ಹೇಗ್ ಬರ್ಬೇಕು, ರಾಜ್ಯದ ಕಲ್ಪನೆ, ಅಭಿವೃದ್ಧಿಯ ಕಲ್ಪನೆ ಹೇಗ್? ಝೋನ್ ಆ ಕನ್ಸೆಪ್ಟ್ ಅನ್ನ ನಾವು ಆವರಣಗೊಳಿಸಿದ ನಂತರದಲ್ಲಿ, ಆ ಕಲ್ಪನೆಯನ್ನ ಡೆವಲಪ್ ಮಾಡಿದ ನಂತರದಲ್ಲಿ ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಕೊಡುತ್ತೆ. ಅದ್ರ ಬದಲು ನಮ್ಮೂರಿಗೆ ಒಂದು ಬಂದರ್ ಆಗ್ಬೇಕ್ರಿ, ಕೊಡುದಿಲ್ಲ. ಏನೇನು ಯೋಜನೆಗಳು ಬರ್ತಾ ಇದೆ, ಇದೊಂದು ರಾಷ್ಟ್ರವ್ಯಾಪಿ ಯೋಜನೆಯ ಒಂದು ಭಾಗ. ಮಂಗಳೂರು ಬಿಟ್ರೆ ಕರ್ನಾಟಕದಲ್ಲಿ ಮತ್ತೊಂದು ಬಂದರಿಲ್ಲ. ಕಾರವಾರ ಇದ್ರೂ ಕೂಡ ನಾಮಕೆ ವಾಸ್ತೆ ಇತ್ತು. ಇದಕ್ಕೆ ಪ್ರಯತ್ನ ಮೊನ್ಮೊನ್ನೆ ನಡೆದಿದ್ದಲ್ಲ. ಅಲ್ಲೇನೋ ಮಂಜೂರಾತಿ ಬಂತು, ಸಹಿ ಹಾಕಿದ್ರು ಅದಕ್ಕೋಸ್ಕರ ಮಂಜೂರಾತಿ ಬಂತು ಅಂತಲ್ಲ. ಕಳೆದ ಸುಮಾರು 20 ವರ್ಷಗಳಿಂದ ಅದರ ಬಗ್ಗೆ ಪ್ರಯತ್ನಗಳು ನಡೀತಾ ಇದೆ. ಒಂದು ಅಭಿವೃದ್ಧಿಯ ಅವಶ್ಯಕತೆಯನ್ನ ರಾಷ್ಟ್ರವ್ಯಾಪಿಗೊಳಿಸಬೇಕು, ಆ ಕಲ್ಪನೆಯಲ್ಲಿ ಇದನ್ನ ತರಬೇಕು, ರಾಷ್ಟ್ರೀಯ ಚೌಕಟ್ಟಿನಲ್ಲಿ ತರಬೇಕು. ಆ ಚೌಕಟ್ಟಿನಲ್ಲಿ ತಂದಾಗ ಕೇಂದ್ರ ಸರ್ಕಾರ ಅದಕ್ಕೆ ಅಸ್ತು ಕೊಡುತ್ತೆ, ಆಗ್ಲಿ ಅಂತ ಹೇಳುತ್ತೆ. ಹಾಗೆಂತ ಕೇಂದ್ರ ಸರ್ಕಾರವೇ ನಿಂತ್ಕೊಂಡು ಬಂದ್ ಮಾಡ್ತದ? ಇಡೀ ದೇಶದಲ್ಲಿ ಯಾವುದೇ ಯೋಜನೆಯನ್ನ ಕೇಂದ್ರ ಸರ್ಕಾರ ತಾನೇ ನಿಂತ್ಕೊಂಡು ಬಂದು ಮಾಡೋದಿಲ್ಲ. ರೈಲ್ವೆ, ಏರ್ಪೋರ್ಟ್ ಮತ್ತು ಟೆಲಿಕಾಂ ಅದು ಕೂಡ ಇವತ್ತು ಪ್ರೈವೇಟೈಸ್ ಆಯಿತು. ಡಿಫೆನ್ಸ್, ಒಂದು 2-3 ಕ್ಷೇತ್ರಗಳು ಬಿಟ್ರೆ ಬಹುತೇಕ ಎಲ್ಲ ಕೆಲಸಗಳು ಕೂಡ ರಾಜ್ಯ ಸರ್ಕಾರದಿಂದಲೇ ನಡೀತವೆ. ಇವತ್ತೇನು ಗ್ರಾಮ ಪಂಚಾಯತಿಗಳಿಗೆ ಹಣ ಬರ್ತಾ ಇದೆ, 80% ಭಾಗ ಹಣ ಬರೋದು ಕೇಂದ್ರ ಸರ್ಕಾರದಿಂದ. ಹೇಳಬೇಕಾದ್ರೆ ಇವ್ರು ರಿಬ್ಬನ್ ಕಟ್ ಮಾಡ್ಕೊಂತಾರೆ, ನಾವೇ ಮಾಡಿದ್ದು, ನಾವೇ ಮಾಡಿದ್ದು, ನಾವೇ ಮಾಡಿದ್ದು ಅಂತ. ಅಷ್ಟೇ ಬಿಟ್ರೆ 80% ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಬರೋ ಹಣ ಇವತ್ತು ಜಲ ಜೀವನ್ ಮಿಷನ್ ಇರಲಿ, ಮನೆ ಕಟ್ಟೋ ಯೋಜನೆ ಇರಲಿ, ಕುಡಿಯೋ ನೀರಿಂದ ಪ್ರತಿ ಒಂದರಲ್ಲಿ ಕೂಡ ಅದು ಕೇಂದ್ರ ಸರ್ಕಾರದ್ದೇ ಯೋಜನೆ. ಉತ್ತರ ಕನ್ನಡ ಜಿಲ್ಲೆಗೆ ನಾನೇ ಅಧ್ಯಕ್ಷ ಇದ್ದೀನಿ. ಅದಕ್ಕೆ ನೀವೇನ್ ಮಾಡಿದ್ರಿ ಅಂತ ಯಾರಾದ್ರೂ ಗ್ರಾಮ ಪಂಚಾಯತಿ ಅವ್ರು ಕೇಳಿದ್ರೆ ನಾನು ಸಹಿ ಹಾಕಿದ್ರೇನೆ ಹಣ ನಿಮ್ ಗ್ರಾಮ ಪಂಚಾಯತಿಗೆ ದುಡ್ಡು ಬರೋದು, ಇಲ್ಲ ಅಂತಂದ್ರೂ ದುಡ್ಡು ಬರೋದಿಲ್ಲ. ಅದಕ್ಕೆ ಇವರು ಮೆಂಬರ್ ಇರ್ತಾರೆ, ಶಾಸಕರು ಮೆಂಬರ್ ಇರ್ತಾರೆ. ಎಲ್ಲ ಶಾಸಕರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು, ಇಷ್ಟು ಮಾತ್ರ ಮೆಂಬರ್ಸ್ ಇರ್ತಾರೆ. ಎಲ್ಲ ಅಧಿಕಾರಿಗಳನ್ನು ಒಳಗೊಂಡಂತೆ ಆ ಕಮಿಟಿ ಅಪ್ರೂವಲ್ ಕೊಟ್ಟರೆ ಮಾತ್ರ ಗ್ರಾಮ ಪಂಚಾಯತಿಗಳಿಗೆ ಹಣ ಬರುತ್ತೆ, ಇಲ್ಲ ಅಂತಂದ್ರೆ ಬರುವುದಿಲ್ಲ. ನಾನು ಹೇಳ್ಬೋದಿತ್ತು, ಜಲಜೀವನ್ ಮಿಷನ್ ಎಲ್ಲಾ ಗ್ರಾಮ ಪಂಚಾಯತಿಯಲ್ಲೂ ಆಗಿದೆ, ಎಲ್ಲಾ ಕಡೆ ನನ್ನನ್ನು ಕರೆದು ಉದ್ಘಾಟನೆ ಮಾಡಿಸ್ಬೇಕು ಅಂತ ನಾನು ಹೇಳ್ಬೋದಿತ್ತು. ಉದ್ಘಾಟನೆ ಮಾಡದಿದ್ರೆ ಕೆಲಸ ಮಾಡ್ಲಿಕ್ಕೆ ಕೊಡುದಿಲ್ಲ ಅಂತಾನೂ ನಾನು ಹೇಳ್ಬೋದಿತ್ತು. ಪರಿಣಾಮ ಏನಾಗ್ಬೋದು? ಎಲ್ಲಾ ಕಡೆ ಹೋಗಿ ಮುಟ್ಲಿಕ್ಕೆ ಆಗುದಿಲ್ಲ, ಕೆಲಸ ಶುರು ಆಗುದಿಲ್ಲ.
ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂತಹ ಎಲ್ಲಾ ಮನೆಗಳಿಗೆ ದೀಪ ಹಚ್ಚಿ ನಾನೇ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದಿದ್ರೆ, ಒಂದು ರೀತಿಯ ಅವಾಸ್ತವಿಕ ಕಲ್ಪನೆಯನ್ನ ಇಟ್ಟುಕೊಂಡು ಇಷ್ಟು ವರ್ಷಗಳ ಕಾಲದ ರಾಜಕಾರಣ ಬೆಳೆದು ಬಂದಿದೆ. ನಮ್ಮ ಕಣ್ಣೆದುರುಗಡೆ ರಾಜಕಾರಣಿ ಅಂತಂದ್ರೆ ಹೀಗಿರ್ಬೇಕು, ಕೈಯಲ್ಲಿ ಯಾವತ್ತು ಕತ್ತರಿ ಇರಬೇಕು, ಜೊತೆಯಲ್ಲಿ ಒಂದು ರಿಬ್ಬನ್ ಇರಬೇಕು, ಗಾಡಿಯಲ್ಲಿ ಪಿಕಾಸು ಅಥವಾ ಗುದ್ಲಿ ಇರಬೇಕು, ಗುದ್ಲಿ ಪೂಜೆ ಇಲ್ಲ ಅಂತಂದ್ರೆ ಕಟ್ ಮಾಡೋದು, ಇಷ್ಟೇ ರಾಜಕಾರಣಿ ಅಂತಂದ್ರೆ ಇಷ್ಟೇ ಅಂತ ಅನ್ಕೊಂಡ್ಬಿಟ್ಟಿದ್ವಿ ನಾವು. ಈ ನಾಲ್ಕು ಆಯುಧಗಳನ್ನ ಇಟ್ಕೊಂಡು ಯಾವತ್ತು ತಿರುಗುದು 24 ಗಂಟೆ. ಹೆಚ್ಚು ಹೆಚ್ಚು ಅಂತಂದ್ರೆ ನಾನು ಬೋರ್ಡ್ ಎಲ್ಲಾ ಕಡೆ ಕಾಣಬೇಕು. ಈ ಹುಚ್ಚು ಹವ್ಯಾಸದ ಪರಿಣಾಮವಾಗಿ ಜನರಿಗೂ ಕೂಡ ರಾಜಕಾರಣದ ಬಗ್ಗೆ ತಪ್ಪು ಅಭಿಪ್ರಾಯ ಬಂದಿದೆ. ರಾಜಕಾರಣಿಗಳಿಗೂ ಕೂಡ ತಮ್ಮ ಕೆಲಸದ ವ್ಯಾಪ್ತಿ ಏನು ಅಂತ ಗೊತ್ತೇ ಆಗುದಿಲ್ಲ. ವ್ಯಾಪ್ತಿ ಏನು ಅಂತಾನೆ ಗೊತ್ತಾಗುದಿಲ್ಲ ನಮ್ಗೆ. ನಮ್ಮ ಕಣ್ಣೆದುರುಗಡೆ ಇರತಕ್ಕಂತಹ ಕಾಮಗಾರಿಗಳು ಮಾತ್ರ ಕಾಣುತ್ತೆ, ಅದಾಗ್ಬೇಕಿತ್ತು ಇದಾಗ್ಬೇಕಿತ್ತು ಅಂತ. ನಮ್ಮ ನಿಜವಾದಂತಹ ಅವಶ್ಯಕತೆ ನಮ್ಮ ಕಣ್ಣಿಗೆ ಕಾಣದೇ ಇರತಕ್ಕಂಥದ್ದು, ನಮ್ಮ ಕಣ್ಣಿಗೆ ಕಾಣುವುದಿಲ್ಲ ಅದು. ಸ್ವಾಮಿ, ಯಾರಾದ್ರೂ ಒಂದು ಯೋಚನೆ ಮಾಡಿದ್ರಿ? ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಇವತ್ತು ಹಿಂದೂ ಸಮಾಜದಲ್ಲಿ ಡೈವೋರ್ಸ್ ಜಾಸ್ತಿ ಆಗಿದೆ, ಹೌದ್ ತಾನೆ? ಹೌದಾ? PUC ಮುಗೀತು, SLC ಮುಗೀತು, ನಮ್ಮ ಹುಡುಗರು ಹೊರಟರು ಹೊರಗಡೆ, ಮನೆ ಖಾಲಿ ಆಗ್ತಾ ಇದಾವೆ, ಮುದುಕರು ಮಾತ್ರ ಮನೆಯಲ್ಲಿ ಇರ್ತಾ ಇದ್ದಾರೆ. ಅದೆಷ್ಟೋ ಮನೆಗಳ ಕತೆ ಹೀಗೆ ಆಗಿದೆ. ಯಾಕಾಯ್ತು ಇದು? ನಮ್ಮಲ್ಲಿ ಮಾತ್ರ ಈ ಡೈವೋರ್ಸ್ ಯಾಕೆ ಬಂತು? ಕುಟುಂಬ ಛಿದ್ರ ಛಿದ್ರ ಆಗ್ತಾ ಇದೆ. ಇವತ್ತು ಯಾರಾದ್ರೂ ಹೆಣ್ಮಕ್ಳನ್ನ ಮದುವೆ ಮಾಡಿ ಕೊಡ್ಬೇಕು ಅಂತಂದ್ರೆ ಅಪ್ಪ ಅಮ್ಮ ಇದ್ದ ಮನೆಗೆ ಹೆಣ್ಮಕ್ಳನ್ನ ಮದುವೆ ಮಾಡಿ ಕೊಡುದಿಲ್ಲ. ಏ ಅತ್ತೆ ಮಾವ ಇರ್ತಾರೆ, ಅದಕ್ಕೋಸ್ಕರ ಬೇಡ ಅಂತ. ನಮ್ಮ ಮಗನಿಗೆ ಮದುವೆ ಮಾಡ್ಬೇಕಂತಂದ್ರೆ ಅಪ್ಪ ಅಮ್ಮ ಬದುಕಿದಿದ್ರೆ ನಮ್ಮ ಮಗನಿಗೆ ಮದುವೆನೂ ಆಗುದಿಲ್ಲ. ಯಾಕಂತಂದ್ರೆ ನಾವು ಬದುಕಿರ್ತೀವಲ್ಲ, ಅದಕ್ಕೋಸ್ಕರ ನಮ್ಮ ಮಗನಿಗೆ ಯಾರು ಹೆಣ್ಣು ಕೊಡುದಿಲ್ಲ. ನೋಡ್ಲಿಕ್ಕೆ ಇದೊಂದು ವಾಸ್ತವಿಕತೆ ಅಂತ ಅನ್ಸತ್ತಲ್ವಾ? ಆದ್ರೆ ಜನಸಾಮಾನ್ಯರ ಕಲ್ಪನೆಗೆ ಇದರ ಹಿಂದ್ಗಡೆ ಯಾವ ಷಡ್ಯಂತ್ರ ನಡೆದಿತ್ತು ಅದು ಗೊತ್ತೇ ಆಗುದಿಲ್ಲ. ಸಂವಿಧಾನದಲ್ಲಿ ಪರಿಚ್ಛೇದಗಳು ಅಂತ ಕರೀತಾರೆ, ಬೇರೆ ಬೇರೆ ಆರ್ಟಿಕಲ್ಸ್ ಅಂತ ಕರೀತಾರೆ. ಅಲ್ಲಿ ಹಿಂದೂ ಕೋಡ್ ಬಿಲ್ ಅನ್ನು ತರ್ತಾರೆ ರಾಜೀವ್ ಗಾಂಧಿ ಇದ್ದಾಗ. ಹಿಂದೂಗಳಿಗೆ ಮಾತ್ರ ಡೈವೋರ್ಸ್ ಪರ್ಮಿಷನ್ ಕೊಡ್ತಾರೆ. ನಮ್ಮ ಕುಟುಂಬ ವ್ಯವಸ್ಥೆಯನ್ನ ಹೇಗೆ ಒಡೆದ್ರು ನೋಡಿರಿ. ಮುಂಚೆ ಡೈವೋರ್ಸ್ ಇರಲಿಲ್ಲ. ಇವತ್ತು ಅಪ್ಪ ಅಮ್ಮ ಮುದುಕರ ಅಪ್ಪ ಅಮ್ಮ ಇದ್ರೆ ವೃದ್ಧಾಶ್ರಮಕ್ಕೆ ಸೇರಿಸ್ತೀವಿ ನಾವು. ಯಾಕೆ? ಮೊನ್ನೆ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ, ವೃದ್ಧಾಶ್ರಮಕ್ಕೆ ಸೇರಿಸೋ ಹಾಗಿಲ್ಲ, ಅಪ್ಪ ಅಮ್ಮ ನಿಮ್ಮ ಆಸ್ತಿ, ಮಕ್ಕಳ ಆಸ್ತಿ ಅದು ಅಂತ, ಅವರೇ ಇಟ್ಕೋಬೇಕು ಅಂತ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ.
ಕುಟುಂಬ ವ್ಯವಸ್ಥೆಯನ್ನ ಹಿಂದೂ ಕೋಡ್ ಬಿಲ್ ಅಲ್ಲಿ ಹೇಗೆ ತಂದ್ರು, ನಾವು ಮಾತ್ರ ಡೈವರ್ಸಿಗೆ ಹೋಗ್ಬೋದು, ಮುಸಲ್ಮಾನರು ಕ್ರಿಶ್ಚಿಯನ್ರ ವೈಯಕ್ತಿಕ ಕಾನೂನಲ್ಲಿ ಯಾರೂ ತಲೆ ಹಾಕಾಗಿಲ್ಲ. ನಾವು ಚಿಕ್ಕವರಿದ್ದಾಗ ರಾಮಾಯಣ ಮಹಾಭಾರತ ಓದ್ತಿದ್ವಿ, ಸಿಲೆಬಸ್ ಅಲ್ಲಿ ಇರ್ತಿತ್ತು. ಬಹುತೇಕ ನನ್ನ ವಯಸ್ಸಿನಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಗೊತ್ತಿದೆ, ಹೊಸಬರಿಗೆ ಗೊತ್ತಿಲ್ಲ. ಯಾಕಂತಂದ್ರೆ ರಾಮಾಯಣ ಮಹಾಭಾರತ ಅವರ ಪಠ್ಯ ಪುಸ್ತಕಗಳಿಂದ ಕಿತ್ತು ಹಾಕಿದ್ರು. 75ನೇ ಇಸ್ವಿ ನಂತರದಲ್ಲಿ ಇದನ್ನು ಕಿತ್ತು ಹಾಕಿದ್ರು. ಆರ್ಟಿಕಲ್ 28 ಅಲ್ಲಿ ನಾವು ನಮ್ಮ ಧಾರ್ಮಿಕ ಕಾನೂನು, ಧಾರ್ಮಿಕ ಶಿಕ್ಷಣವನ್ನ ಕೊಡೋ ಹಾಗಿಲ್ಲ ಅಂತಕ್ಕಂಥ ಕಾನೂನನ್ನ ತಂದ್ರು. ಆರ್ಟಿಕಲ್ 30 ಅಲ್ಲಿ ಮುಸಲ್ಮಾನರು ಕ್ರಿಶ್ಚಿಯನ್ರು ಮಾತ್ರ ಅವರು ಧಾರ್ಮಿಕ ಶಿಕ್ಷಣವನ್ನ ಕೊಡಬಹುದು, ಹಿಂದೂಗಳು ಕೊಡೋ ಹಾಗಿಲ್ಲ. ಆದ್ರೆ ಮುಸಲ್ಮಾನರು ಕೊಡಬಹುದು, ಕ್ರಿಶ್ಚಿಯನ್ರು ಕೊಡಬಹುದು. ನಮಗೆ ಎಷ್ಟೋ ಸರಿ ನಮ್ಮ ಧರ್ಮ ಏನು ಅಂತ ಗೊತ್ತಿಲ್ಲ, ನಮ್ಮ ಸಂಸ್ಕೃತಿ ಏನು ಅಂತ ಗೊತ್ತಿಲ್ಲ, ನಮ್ಮ ಪರಂಪರೆ ಏನು ಅಂತ ಗೊತ್ತಿರುವುದಿಲ್ಲ. ಇತ್ತೀಚೆಗೆ ದೊಡ್ಡ ದೊಡ್ಡ ಮಾತಾಡ್ತೀವಿ ನಾವು, ಆಕಾಶ ಭೂಮಿ ಎಲ್ಲ ಇಟ್ಕೊಂಡು ಮಾತಾಡ್ತೀವಿ, ಅಭಿವೃದ್ಧಿ ಅಭಿವೃದ್ಧಿ ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾ ಇದ್ವಿ. ಕುಟುಂಬ ವ್ಯವಸ್ಥೆ ಹಾಳಾಗ್ತಾ ಇದೆ, ನಮ್ಮ ಸಂಸ್ಕೃತಿ ಹಾಳಾಗ್ತಾ ಇದೆ, ಇದ್ರ ಬಗ್ಗೆ ಏನು ಅಂತ ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ, ಏನ್ ನಡೆದಿದೆ ಷಡ್ಯಂತ್ರ ಇದ್ರ ಬಗ್ಗೆ ಗೊತ್ತಿಲ್ಲ. ಸಂವಿಧಾನವನ್ನ ತಿದ್ದೋ ಮುಖಾಂತರವೇ ಇದನ್ನೆಲ್ಲ ಮಾಡಿದ್ರು. ಇದರ ಪರಿಣಾಮವಾಗಿ ನಮ್ಮ ಮಕ್ಕಳಿಗೆ ಇವತ್ತು ಹೊಟ್ಟೆಯೇ ಶ್ರೇಷ್ಠ ಆಗಿದೆ. ಅವರು ಅವ್ರ ಹೆಂಡತಿ ಅವ್ರ ಮಕ್ಕಳು ಅಷ್ಟು ಬಿಟ್ರೆ ಅವ್ರ ಅಪ್ಪ ಅಮ್ಮ ಕೂಡ ಬೇಕಾಗಿಲ್ಲ, ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇವತ್ತು. ಆ ನಿಬಂಧನೆಗಳು, ಸಂಸ್ಕೃತಿ, ಸಂಪ್ರದಾಯ, ಕಲ್ಪನೆಗಳೇ ಇಲ್ಲ. ಕಾರಣ ಕಾನೂನು. ಈ ಕಾನೂನಿನ ಬಗ್ಗೆ ಯಾರು ಚರ್ಚೆ ಮಾಡಿದ್ದಾರೆ? ಅಭಿವೃದ್ಧಿ ಆಗ್ಬೇಕು ಅಂತ ಹೇಳ್ತಾರಲ್ಲ, ಈ ಕಾನೂನಿನ ಬಗ್ಗೆ ಯಾರು ಚರ್ಚೆ ಮಾಡಿದ್ದಾರೆ? ಮೊಟ್ಟ ಮೊದಲ ಬಾರಿಗೆ ಬಿಜೆಪಿ ಸರ್ಕಾರ ಬಂದ ನಂತರದಲ್ಲಿ ಇವತ್ತು ಅದನ್ನೆಲ್ಲ ತೆಗೆದುಕೊಳ್ತಾ ಇದೆ. ನಮ್ಗಿರೋದು ಹೊಟ್ಟೆ ಮಾತ್ರ ಅಲ್ಲ ಕಣ್ರಿ, ಅದ್ರ ಜೊತೆಗೆ ನಮಗೊಂದು ಭಾವನೆ ಇದೆ, ನಮಗೊಂದು ಬದುಕಿದೆ, ನಮಗೊಂದು ಸಿದ್ಧಾಂತ ಇದೆ, ನಮಗೊಂದು ಕಲ್ಪನೆ ಇದೆ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.